ಕಾಲ ಪತ್ತರ್ ರಿಫಾರ್ಮ್ ಆಗಿದ್ದಾರೆ, ಪುಷ್ಪ ರಿಫಾರ್ಮ್ ಆಗಿದ್ದಾರೆ, ಶ್ರೀಧರ್ ಅವರು ರಿಫಾರ್ಮ್ ಆಗಿದ್ದಾರೆ, ಬಚ್ಚನ್ ಅವರು ರಿಫಾರ್ಮ್ ಆಗಿದ್ದಾರೆ, ಶಾಕೀರ್ ಅಂತ ಒಳ್ಳೆ ದೊಡ್ಡ ಹೆಸರು, ರೌಡಿ ಒಂದು ಜಮಾನ ಭಾಳ ಹೆಸರು.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಬಿಟ್ಟರು ಅವನು ಶಾಕೀರ್ದ ಹೆಸರು ನಡೀತಾ ಇದೆ.
ಹ್ಮ್
ಸೊ ಆ ಮನುಷ್ಯನೇ ರಿಫಾರ್ಮ್ ಆಗಿ, ಸುನೀಲ, ನಮ್ಮ ಸುನೀಲ ರಿಫಾರ್ಮ್ ಆಗಿದ್ದಾರೆ ಮತ್ತು ರೋಹಿತ ರಿಫಾರ್ಮ್ ಆಗಿದ್ದಾರೆ ಒಂಟೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಎಲ್ಲರಿಗೆ ಹೋಗ್ಬಿಟ್ಟು ಈ ಹೊಸ ಹುಡುಗರು ಶಿಕ್ಷಾ ತಗೊಳ್ಬೇಕು, ಒಂದು ಲೆಸನ್.
ಹ್ಮ್ ಹ್ಮ್ ಹೌದು. ಹ್ಮ್
ಯಾರಿಲ್ಲ ಅಂದ್ರೂ ಸುನೀಲಾಗೆ, ರೋಹಿತಗೆ, ನನಗೆ, ಶಾಕೀರ್ಗೆ ಮತ್ತು ಪತ್ತರ್ ಅವ್ರಿಗೆ ನೋಡಿಬಿಟ್ಟು ಏನೂ ಸಿಕ್ಕಲ್ಲ ಇದರಲ್ಲಿ.
ಹೌದು, ಬರೀ ನೋವಷ್ಟೇ.
ಏನು ಈಗ ನಮ್ಮ ಗುಡ್‌ಲಕ್ ನಾವು ಬಚಾವ್ ಆಗಿರೋದು.
ಹ್ಮ್ ಹ್ಮ್ ಬದುಕಿದ್ದೀರಾ. ಹೌದು. ಹ್ಮ್
ಫಸ್ಟ್ ಆಫ್ ಆಲ್ ದುಶ್ಮನ್ನಿಂದ ಬಚಾವ್ ಆಗ್ಬಿಟ್ರು ನಾವು, ಮತ್ತು ಸೆಕೆಂಡ್ ಪೊಲೀಸ್ನವರಿಂದ ಬಚಾವ್ ಆಗ್ಬಿಟ್ರು ಎನ್ಕೌಂಟರ್ನಿಂದ.
ಹ್ಮ್ ಹ್ಮ್ ಪೊಲೀಸಿಂದ. ಹ್ಮ್ ಹ್ಮ್
ಅದೇ ನಾನು ಯೋಚನೆ ಮಾಡ್ಬಿಟ್ಟು ನಮ್ಮ ವೈಫ್ದು, ನಮ್ಮ ಮಗದು, ದೇವರು ನಮಗೆ ಅವಕಾಶ ಕೊಟ್ಟ, ಬೇಡ ಈ ದಾರಿಲಿ ನಮಗೆ ಬೇಡ, ಏನು ಸಾವು ಸಿಗ್ತದೆ, ಇಲ್ಲ ಅಂದರೆ ನಮಗೆ ಜೈಲು ಸಿಗ್ತದೆ.
ಹೌದು.
ಭಯಾಗ್ರಫಿಯ ಈ ಎಪಿಸೋಡ್ ನೋಡಲು ಕೆಳಗಿನ ಲಿಂಕ್ ಕ್ಲಿಕ್ ಮಾಡಿ.